ಸರ್, ಅಶ್ವಥ್ ಅನ್ನೋರು ರಾಜೀನಾಮೆ ಕೊಡ್ಬೇಕು ಸಿಎಂ ಅಂತ ಹೇಳ್ತಿದ್ದಾರೆ.
ಯಾಕಪ್ಪ, ಯಾವ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ?
ತಮ್ಮ ಪತ್ನಿಗೆ ನಿವೇಶನ ಕೊಡ್ಸಿದ್ದೀರಿ ಅಂತ.
ಈಗ ನನಗೇನ, ಈಗ ನನ್ನ ಜವಾಬ್ದಾರಿ ನಾ ಮಾಡದೇ ಇದ್ರೆ ತಾನೇ ಹಾಂ ರಾಜೀನಾಮೆ ಕೊಡೋದು ಯಾಕೆ? ಈಗಾಗಲೇ ಅಶೋಕ ರಾಜೀನಾಮೆ ಕೊಡುವಂತಂದ್ರೆ ಕೊಟ್ಬಿಡ್ತಾರೆ ಅವರು, ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದರೆ. ಈಗ ಅವ್ರ ಕಾಲದಲ್ಲಿ ಎಮ್ ಎಲ್ ಎ ಇರುವಾಗ ಅಕ್ರಮ ಸಕ್ರಮ ಮಾಡುವಾಗ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತಂದಕ್ಕೆ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡಿದ್ದಾರೆ, ಅದನ್ನು ಕ್ವಾಶ್ ಮಾಡೋಕ್ಕಾಗ್ತದೆ. ಅದಕ್ಕೆ ರಾಜೀನಾಮೆ ಕೊಡು ಅಂತಂದರೆ ಕೊಡ್ತಾರ?
ಸರ್, ಅಶ್ವಥ್ ಅನ್ನೋರು ರಾಜೀನಾಮೆ ಕೊಡ್ಬೇಕು ಸಿಎಂ ಅಂತ ಹೇಳ್ತಿದ್ದಾರೆ.
ಯಾಕಪ್ಪ, ಯಾವ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ?
ತಮ್ಮ ಪತ್ನಿಗೆ ನಿವೇಶನ ಕೊಡ್ಸಿದ್ದೀರಿ ಅಂತ.
ಈಗ ನನಗೇನ, ಈಗ ನನ್ನ ಜವಾಬ್ದಾರಿ ನಾ ಮಾಡದೇ ಇದ್ರೆ ತಾನೇ ಹಾಂ ರಾಜೀನಾಮೆ ಕೊಡೋದು ಯಾಕೆ? ಈಗಾಗಲೇ ಅಶೋಕ ರಾಜೀನಾಮೆ ಕೊಡುವಂತಂದ್ರೆ ಕೊಟ್ಬಿಡ್ತಾರೆ ಅವರು, ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದರೆ. ಈಗ ಅವ್ರ ಕಾಲದಲ್ಲಿ ಎಮ್ ಎಲ್ ಎ ಇರುವಾಗ ಅಕ್ರಮ ಸಕ್ರಮ ಮಾಡುವಾಗ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತಂದಕ್ಕೆ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡಿದ್ದಾರೆ, ಅದನ್ನು ಕ್ವಾಶ್ ಮಾಡೋಕ್ಕಾಗ್ತದೆ. ಅದಕ್ಕೆ ರಾಜೀನಾಮೆ ಕೊಡು ಅಂತಂದರೆ ಕೊಡ್ತಾರ?